ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬಾನೇ ಮನ ಕಲ್ಕುವಂತ ವಿಚಾರದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಫ್ರಿಡ್ಜ್ ಅಂತ ಅಂದ್ರೆ ಅದಕ್ಕೆ ಪರ್ಯಾಯ ಪದ ಕತ್ತರಿಸಿಟ್ಟ ತುಂಡು ಅನ್ನುವಷ್ಟರ ಮಟ್ಟಿಗೆ ಒಂದಷ್ಟು ಘಟನೆಗಳಾಗ್ತಾ ಇದೆ. ಆ ಫ್ರಿಡ್ಜ್ಗೂ ಆ ವ್ಯಕ್ತಿಗೂ ಅಥವಾ ಆ ಸಮುದಾಯಕ್ಕೂ ತುಂಬಾನೇ ನಂಟು ಬೆಳೀತಾ ಇದೆ, ಅನುಮಾನಗಳು ಹುಟ್ಟುತ್ತಾ ಇದೆ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೋ ಒಂದು ಸಮುದಾಯದ ಮೇಲಿನ ದ್ವೇಷದಿಂದ ಅಲ್ಲ, ಆದರೆ ಅದೇ ಸಮುದಾಯದಿಂದ ಪದೇ ಪದೇ ಅದೇ ರೀತಿಯ ಘಟನೆಗಳು ಆಗ್ತಾ ಇರೋದ್ರಿಂದ ಯಾಕೋ ಒಂದಷ್ಟು ಕಳವಳ. ಮಹಾಲಕ್ಷ್ಮಿ ಅನ್ನುವಂತಹ ಮಹಿಳೆ ಬೆಂಗಳೂರಿನಲ್ಲಿ ಐವತ್ತೊಂಬತ್ತು ತುಂಡುಗಳಾಗಿ ಫ್ರಿಡ್ಜ್ನಲ್ಲಿ ಸಿಕ್ಕಿದ್ಲು. ಅದನ್ನ ಕೊಲೆ ಮಾಡಿದವರು ಯಾರು ಅಂತ ಪೊಲೀಸರು ಹುಡುಕ್ತಾ ಇದ್ದಾರೆ. ಆದರೆ ಒಂದಷ್ಟು ಅನುಮಾನಗಳ ಪ್ರಕಾರ ಮೆನ್ಸ್ ಪಾರ್ಲರ್ನ ಒಬ್ಬ ಸ್ನೇಹಿತನ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆತನ ಹೆಸರು ಅಶ್ರಫ್. ಆಕೆ ನೇಪಾಳ ಮೂಲದವಳಾಗಿದ್ಲು. ಮೂವತ್ತೈದು ವರ್ಷ ಬೆಂಗಳೂರಿಗೆ ಬಂದು ಅವರು ಜೀವನವನ್ನ ಕಟ್ಕೊಂಡಿದ್ರು. ಘಟನೆ ಆಗೋದಕ್ಕಿಂತ ಸ್ವಲ್ಪ ವರ್ಷಗಳ ಮುಂಚೆ ಒಂದು ಒಂಬತ್ತು ತಿಂಗಳ ಆಸ್ಪಾಸು ನೆಲಮಂಗಲದಲ್ಲಿ ಕೂಡ ಇದ್ರು. ಅಲ್ಲಿಂದ ಇಲ್ಲಿ ಬಂದಂತವರಿಗೆ ಎರಡು ದಿನಗಳ ನಂತರ ಸ್ಥಳೀಯರು ಯಾರು ಗಂಡನಿಗೆ ಫೋನ್ ಮಾಡಿ ಯಾಕೋ ವಾಸನೆ ಬರ್ತಾ ಇದೆ ಅಂತ ತಿಳಿಸಿದ್ದಾರೆ. ಆಗ ಆ ಗಂಡನಿಗೆ ಗೊತ್ತಾಗಿದ್ದು ಇವಳು ಐವತ್ತೊಂಬತ್ತು ತುಂಡುಗಳಾಗಿದ್ದಾಳೆ ಅಂತ. ಹಾಗೇನೆ ಆಕೆಯನ್ನ ಪ್ರತಿನಿತ್ಯ ನೋಡ್ತಾ ಇದ್ದಂತಹ, ಕೊನೆಯದಾಗಿ ನೋಡಿದಂತಹ ಬೇಕರಿಯ ಮಾಲೀಕ ಗಜೇಂದ್ರ ಅವರು ಕೂಡ ಹೇಳಿದ್ದು ಈ ಮಾತನ್ನ. ಏನಂದ್ರೆ, ಆಕೆ ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಸಂಜೆ ರೂಮ್ಗೆ ಹೋಗ್ತಾ ಇದ್ಲು. ಪ್ರತಿದಿನ ಸ್ನಾಕ್ಸ್ ಅನ್ನ ತಗೊಂಡು ಹೋಗ್ತಾ ಇದ್ಲು. ಆವತ್ತು ಕೂಡ ಹಾಗೆ ಹೋಗಿದ್ದಾಳೆ. ಆದ್ರೆ ಒಬ್ಬ ವ್ಯಕ್ತಿ ಆಕೆಯನ್ನ ಪ್ರತಿದಿನ ಪಿಕಪ್ ಮತ್ತೆ ಡ್ರಾಪ್ ಮಾಡ್ತಾ ಇದ್ದ ಅಂತ ಅವರು ಕೊಟ್ಟಿದ್ದಾರೆ. ಇಲ್ಲಿಯೂ ಕೂಡ ಒಬ್ಬ ವ್ಯಕ್ತಿ ಅನ್ನೋದು ಬಂತು. ಇನ್ನು ಇಷ್ಟೇ ಅಲ್ಲದೆ ಗಂಡನನ್ನ ಕೇಳಿದಾಗ ಆ ಗಂಡ ಕೊಟ್ಟಿರುವಂತ ಹೇಳಿಕೆ ಏನಂದ್ರೆ, ಕಳೆದ ಒಂದು ಎರಡು ವರ್ಷಗಳ ಹಿಂದೆ ನಾನೊಬ್ಬ ಅಶ್ರಫ್ ಅನ್ನುವಂತಹ ವ್ಯಕ್ತಿಯ ಮೇಲೆ ದೂರನ್ನ ಕೊಟ್ಟಿದ್ದೆ. ಯಾಕೆಂದ್ರೆ ಆತ ತನ್ನ ಹೆಂಡತಿಯ ಜೊತೆಗೆ ತುಂಬಾ ಸಲುಗೆಯಿಂದ ಓಡಾಡ್ತಾ ಇದ್ದ ಅನ್ನೋದು ಗೊತ್ತಾಗಿತ್ತು. ಇಷ್ಟೇ ಅಲ್ಲದೆ ಈಗ ಈ ಕೊಲೆ ಆದ ಮೇಲೆ ತನ್ನ ಮೇಲೆ ಆ ಕೊಲೆಯನ್ನ ಹಾಕುವ ಪ್ರಯತ್ನ ಕೂಡ ಆಗ್ತಾ ಇದೆ, ನನಗೆ ಯಾಕೋ ಅವನ ಮೇಲೆ ಅನುಮಾನ ಅಂತ ಕೂಡ ಗಂಡ ಪ್ರತಿಕ್ರಿಯೆ ನೀಡಿದ್ದಾನೆ. ಪೊಲೀಸರು ಅವರು ಹುಡುಕುವ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಆದ್ರೆ ಈ ಪ್ರಕರಣದಿಂದ ನಾವೊಂದು ವಿಚಾರವನ್ನ ತಿಳ್ಕೋಬೇಕು ಸ್ನೇಹಿತರೆ. ಸ್ನೇಹ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, ಅವರ ಪೂರ್ವಾಪರವನ್ನ ತಿಳಿದುಕೊಳ್ಳಿ. ಹಾಗೇನೆ ಮದುವೆ ಆದ ಮೇಲೆ ಸ್ನೇಹವನ್ನ ಮಾಡುವಾಗ ಮತ್ತು ಯೋಚನೆ ಮಾಡಿ. ಇಷ್ಟಕ್ಕೋಸ್ಕರ ಈ ಮಾಹಿತಿಯನ್ನ ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.